ಕುಡಿಯುವ ನೀರಿಗಾಗಿ ಪ್ರತಿದಿನ ಬಿಂದಿಗೆಗಳನ್ನು ಒತ್ತಿ ಊರೆಲ್ಲ ಸುತ್ತಾಡಿ ನೀರು ತರುತ್ತಿರುವ ಗ್ರಾಮಸ್ಥರು. ಕಳೆದ 6 ತಿಂಗಳಿನಿಂದ ನೀರು ಬಿಡದೆ ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇಡೀ ಶಾಪ ಹಾಕುತ್ತಿರುವ ಗ್ರಾಮಸ್ಥರು. ಇಷ್ಟಕ್ಕೂ ಏನಿದು ಸ್ಟೋರಿ, ಎಲ್ಲಿ ಅಂತೀರಾ? ನೀವೇ ಒಮ್ಮೆ ನೋಡಿ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಡ್ಡದ ನಾಯಕನಹಳ್ಳಿ ಗ್ರಾಮದ ಕಳೆದ 6 ತಿಂಗಳಿನಿಂದ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗಿದೆ. ಗ್ರಾಮದ ಬೋರ್ವೆಲ್ಗಳಲ್ಲಿ ಸಾಕಷ್ಟು ನೀರಿದ್ದರೂ ಸಹ ಅದನ್ನು ಸಮರ್ಪಕವಾಗಿ ನೀಡುವಲ್ಲಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ವಿಫಲರಾಗಿದ್ದಾರೆ. ನಾವು ಪ್ರತಿನಿತ್ಯ ಕುಡಿಯುವ ನೀರಿಗಾಗಿ ಪರಿತಪಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಎಷ್ಟೋ ಬಾರಿ ಅವರಿಗೆ ಮನವಿ ಮಾಡಿದರೂ ಅವರು ಕ್ಯಾರೆ ಎನ್ನುತ್ತಿಲ್ಲ. ಕಂದಾಯ ಕಟ್ಟಿಸಿಕೊಳ್ಳಲು ಮಾತ್ರ ನಾ ಮುಂದು ತಾ ಮುಂದು ಎಂದು ಅಧಿಕಾರಿಗಳು ಮನೆ ಬಾಗಿಲಿಗೆ ಬರುತ್ತಾರೆ. ಆದರೆ ಕುಡಿಯಲು ನೀರು ಕೇಳಿದರೆ ಮಾತ್ರ ನಮಗೇನು ಕೇಳಿಸಲೇ ಇಲ್ಲ ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದರು. ಒಟ್ಟಾರೆ ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುತ್ತಾರೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಬಿಡಲ್ಲ ಅಂತಂದ್ರೆ ನಾವೇನ್ ಮಾಡಕ್ಕಾಗ್ತದೆ? ಎಲ್ಲೇ ಮಾತ್ರ ಕೇಳ್ಬಿಟ್ಟು ಎಲ್ಲೇ ಇರೋ ತಗೋ ಒಂದೊಂದು ಬಟ್ಟೆ ಇಟ್ಕೊಂಡ್ ಬರ್ಬೇಕು, ಪ್ರಾಣ ಉಳ್ಸ್ಕೊಂಬೇಕು ಅಷ್ಟೇ.
ದಿನಕ್ಕೆ ಎರಡು ಬಿಂದಿಗೆ ಕೊಡ್ತಾರ ಅವ್ರು. ಎಷ್ಟು ದಿನ ಕುಡಿತೀಯ ಎರಡು ಬಿಂದಿಗೆ? ಸ್ನಾನ ಮಾಡೋದೇನ?
ಕುಡಿಯೋದು ಹೆಂಗೆ? ಜೀದನ್ ತಿಕ್ಕೋದೇನ್ನ? ಮಕ್ಳು ಮರಿ ಮೈ ಎಲ್ಲ ಬಟ್ಟೆ ಬರೆ ಹಾಕೊಳೋದು ಹೆಂಗೆ? ಎಲ್ಲ ವ್ಯವಸ್ಥೆ ಏನು
ನೀವು ಎರಡು ಬಿಂದಿಗೆ ಕುಡಿತೀರಾ? ಜಾಸ್ತಿ ಬಳಸಲ್ಲ. ದನಗಳನ್ನೇನ್ ಮಾಡ್ಬೇಕು ನಾವು? ಜನಗಳನ್ನೇನ್ ಮಾಡ್ಬೇಕು?
ಇಷ್ಟೆಲ್ಲ ಹಿಂಸೆ, ಎಷ್ಟು ಬಾಧೆ ಆಗಿದೆಪ್ಪ ಈ ಊರು, ಅಲ್ಲೇ ಬಾಧೆ ನೀರ್ತ.